ಈ ವಿಡಿಯೋ ವೀರ ಪರಂಪರೆ ಚಾನಲ್ ಇವರ ಕೊಡುಗೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೀವೇನಾದರೂ ಹೊಸದಾಗಿ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನಮ್ಮ ವಿಡಿಯೋಗಳಿಗೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ಇವತ್ತು ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸಂಧಿವಾಕ್ಯ, ಸಂಧಿ ಕಾರ್ಯ ಬಗ್ಗೆ. ಸಂಧಿ ಎಂದರೆ ಎರಡು ಅಕ್ಷರಗಳು ಕಾಲ ವಿಳಂಬ ಆಗದಂತೆ ಕೂಡುವುದನ್ನು ಸಂಧಿ ಎನ್ನುವರು. ಆ ಎರಡು ಅಕ್ಷರಗಳು ಸ್ವತಂತ್ರ ಅಕ್ಷರಗಳಾಗಿರಬಹುದು, ಇಲ್ಲ ಎರಡು ಶಬ್ದಗಳ ಕೊನೆಯ ಮತ್ತು ಮೊದಲಿನ ಅಕ್ಷರಗಳಾಗಿರಬಹುದು. ಹೀಗೆ ಎರಡು ಅಕ್ಷರಗಳು ಕಾಲ ವಿಳಂಬ ಆಗದಂತೆ ಸೇರುವ ಕ್ರಿಯೆಯನ್ನು ಸಂಧಿ ಕ್ರಿಯೆ ಎನ್ನುತ್ತಾರೆ. ಎರಡು ಅಕ್ಷರಗಳನ್ನು ಕಾಲ ವಿಳಂಬ ಆಗದಂತೆ ಸೇರಿಸುವಾಗ ಕೆಲವೊಂದು ವ್ಯತ್ಯಾಸಗಳು ಉಂಟಾಗ್ತವೆ. ಇದನ್ನೇ ಸಂಧಿ ಕಾರ್ಯ ಅಂತ ಹೇಳ್ತಾರೆ. ಉದಾಹರಣೆ, ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಮೇಲಿನ ಉದಾಹರಣೆಯಲ್ಲಿ ರ ಜೊತೆ ಇರುವ ಉ ಸ್ವರ ಲೋಪ ಆಗಿರೋದನ್ನು ನೋಡಿದರೆ ಗೊತ್ತಾಗುತ್ತೆ. ಇದನ್ನೇ ಸಂಧಿ ಕಾರ್ಯ ಅಂತ ಹೇಳೋದು. ಸಂಧಿ ಕಾರ್ಯದ ಆಧಾರದ ಮೇಲೆ ಸಂಧಿಗಳಲ್ಲಿ ಎರಡು ಪ್ರಕಾರಗಳಿವೆ, ಸ್ವರಸಂಧಿ ಮತ್ತು ವ್ಯಂಜನ ಸಂಧಿ ಅಂತ. ಸ್ವರಸಂಧಿ, ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದರೆ ಅದನ್ನು ಸ್ವರಸಂಧಿ ಅಂತ ಹೇಳುವರು. ಉದಾಹರಣೆ, ಊರು ಪ್ಲಸ್ ಎಡೆಗೆ, ಊರೆಡೆಗೆ. ಮೇಲಿನ ಉದಾಹರಣೆ ನೋಡಿದರೆ ತಿಳಿಯುತ್ತೆ, ಊ ಸ್ವರದ ಬದಲಾಗಿ ಎ ಸ್ವರ ಬಂದು ಊ ಸ್ವರ ಲೋಪ ಆಗಿರೋದು ತಿಳಿಯುತ್ತೆ. ವ್ಯಂಜನ ಸಂಧಿ, ವ್ಯಂಜನದ ಮುಂದೆ ವ್ಯಂಜನ ಆಗಲಿ ಅಥವಾ ಸ್ವರವೇ ಆಗಲಿ ಬಂದು ಕಾರ್ಯ ನಡೆದರೆ ಅದನ್ನು ವ್ಯಂಜನ ಸಂಧಿ ಅಂತ ಹೇಳ್ತಾರೆ. ಉದಾಹರಣೆ, ಸ್ವರದ ಮುಂದೆ ವ್ಯಂಜನ ಬಂದಾಗ ಮರ ಪ್ಲಸ್ ಕಾಲು, ಮರಗಾಲು. ವ್ಯಂಜನದ ಮುಂದೆ ಸ್ವರ ಬಂದಾಗ ಷಡ್ ಪ್ಲಸ್ ಆನನ, ಷಡಾನನ. ವ್ಯಂಜನದ ಮುಂದೆ ವ್ಯಂಜನ ಬಂದಾಗ ಕಣ್ ಪ್ಲಸ್ ಪನಿ, ಕಂಬನಿ. ಕನ್ನಡದಲ್ಲಿ ಸಂಸ್ಕೃತ ಶಬ್ದಗಳು ಸೇರಿರೋ ಕಾರಣ ಸಂಧಿ ಕಾರ್ಯ ಎರಡು ರೀತಿ ಇವೆ. ಒಂದು ಕನ್ನಡ ಸಂಧಿ, ಮತ್ತೊಂದು ಸಂಸ್ಕೃತ ಸಂಧಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.